ಬಾಂಧವರಿಗೆ ಪ್ರಗತಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇವತ್ತಿನ ಗೋಧಿಯ ಮಾರುಕಟ್ಟೆಯ ಬೆಲೆಯನ್ನು ತಿಳಿದುಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ರೈತರೇ. ನಾವು ಪ್ರತಿದಿನ ಮಾರ್ಕೆಟ್ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ, ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ಇವತ್ತಿನ ಗೋಧಿಯ ಮಾರುಕಟ್ಟೆ ಕರ್ನಾಟಕದ ನೋಡುವುದಾದರೆ, ಬನ್ಸಿ ಗೋಧಿ ಬಂದು ಒಂದು ಕ್ವಿಂಟಲ್ನ ಬೆಲೆ ಆಗಿದೆ 1000 ರೂಪಾಯಿದಿಂದ 3100 ರೂಪಾಯಿ ತನಕ ಇದೆ. ಹಾಗೆ ಮ್ಯಾಕ್ಸಿನ್ ಗೋಧಿ ಬಂದು 2500 ರೂಪಾಯಿದಿಂದ 3200 ರೂಪಾಯಿ ತನಕ ಇದೆ, ಅತ್ಯುತ್ತಮ ಬೆಲೆ ಆಗಿದೆ. ಹಾಗೆ ಕೆಂಪು ಗೋಧಿ ಬಂದು ಕನಿಷ್ಠ ಬೆಲೆ ಅಂದರೆ 3200 ರೂಪಾಯಿದಿಂದ 3500 ತನಕ ಇದೆ. ಹಾಗೆ ಬಿಳಿ ಗೋಧಿ ಬಂದು 1800 ರೂಪಾಯಿದಿಂದ 4800 ರೂಪಾಯಿ ತನಕ ಅತ್ಯುತ್ತಮ ಬೆಲೆ ಆಗಿದೆ. ಹಾಗೆ ಜವಾರಿ ಗೋಧಿ ಬಂದು 2000 ರೂಪಾಯಿದಿಂದ 5600 ರೂಪಾಯಿ ತನಕ ಗರಿಷ್ಠ ಬೆಲೆ ಆಗಿದೆ. ಹಾಗೆ ಸ್ಥಳೀಯ ಲೋಕಲ್ ಗೋಧಿ ಬಂದು 3300 ರೂಪಾಯಿದಿಂದ 3800 ರೂಪಾಯಿ ತನಕ ಗರಿಷ್ಠ ಬೆಲೆ ಆಗಿದೆ. ಹಾಗೆ ಸಾಧಾರಣ ಗೋಧಿ ಬಂದು 3600 ರೂಪಾಯಿದಿಂದ 4300 ರೂಪಾಯಿ ತನಕ ಇದೆ ರೈತರೇ. ಹಾಗೆ ಮಿಲ್ ಗೋಧಿ ಬಂದು 3400ದಿಂದ 3700 ರೂಪಾಯಿ ತನಕ ಇದೆ. ಇದು ಇಂದಿನ ಗೋಧಿಯ ಮಾರುಕಟ್ಟೆ ಬೆಲೆಯಾಗಿದ್ದು, ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ.